ಸಾಲಿವಾಹನ ಶಕೆ ಹದಿನಾರುನೂರ ಅರವತ್ತರಿಂದ ಹದಿನಾರುನೂರ ತೊಂಬತ್ತೊಂದರವರೆಗೆ ರಾಜ್ಯವಾಳಿದ ಅಲ್ಲಪ್ಪಗೌಡ ಸರದೇಸಾಯಿ ಕಾಲದಲ್ಲಿ ಕಿತ್ತೂರಿನ ಬಹುಮಹಡಿಯ ಅರಮನೆ ನಿರ್ಮಾಣಗೊಂಡಿತ್ತು. ಹದಿನೆಂಟುನೂರ ಇಪ್ಪತ್ತ ನಾಲ್ಕರಲ್ಲಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯದ ಸಲುವಾಗಿ ಹೋರಾಡಿದ ದಿಟ್ಟ ಮಹಿಳೆಯಾದ ಚೆನ್ನಮ್ಮನ ಇತಿಹಾಸವು ಇದೇ ಕಿತ್ತೂರಿನ ಅರಮನೆಯಿಂದ ಶುರುವಾಗಿದ್ದು, ಕಾಲಕ್ರಮೇಣ ಬ್ರಿಟಿಷರ ಹತೋಟಿಗೆ ಬಂದ ಈ ಅರಮನೆಯು ಸದ್ಯದ ಪರಿಸ್ಥಿತಿಯಲ್ಲಿ ಹೇಗಿದೆ ಎಂದು ತಿಳಿಸುವ ನನ್ನ ಸಣ್ಣ ಪ್ರಯತ್ನ ಇದಾಗಿದೆ.
ಬನ್ನೀಗ ರಾಜಮನೆತನದ ವಿಶೇಷ ಸ್ನಾನಗೃಹವನ್ನು ನೋಡಿಕೊಂಡು ಬರೋಣ. ಇಲ್ಲಿ ರಾಜ ಮತ್ತು ರಾಣಿಯರು ಮತ್ತು ಮುಖ್ಯವಾಗಿ ಅವರ ಮನೆಗೆ ಬಂದಂತಹ ಅತಿಥಿಗಳಿಗಾಗಿ ಇರುವಂತಹ ಒಂದು ವಿಶೇಷವಾದಂತಹ ಸ್ನಾನಗೃಹಗಳು. ಕೋಟೆಯಲ್ಲಿ ಸ್ನಾನಗೃಹಗಳಿಗೆ ಹೊಂದಿಕೊಂಡಂತೆಯೇ ಅತಿಥಿಗಳಿಗಾಗಿ ನಿರ್ಮಿಸಿರುವಂತಹ ವಿಶೇಷವಾದಂತಹ ವಿಶ್ರಾಂತಿ ಕೊಠಡಿಗಳು. ಅಂದರೆ ಅಲ್ಲಿ ಬಂದ ಅತಿಥಿಗಳು ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿದ್ದರು ಅಂದಂಗಾಯಿತು. ಸ್ನಾನಗೃಹಗಳಿಗೆ ಹೊಂದಿಕೊಂಡೇ ಇರುವಂತಹ ವಿಶ್ರಾಂತಿ ಗೃಹಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ಒಂದು ಕಿತ್ತೂರಿನ ಕೋಟೆಯಲ್ಲಿ ಬಹಳಷ್ಟು ವಿಶ್ರಾಂತಿ ಕೊಠಡಿಗಳಿವೆ, ಅತಿಥಿ ಗೃಹಗಳು ಕೂಡ ಬಹಳಷ್ಟು ಇವೆ. ಅಂದರೆ ಅಲ್ಲಿಗೆ ನಮಗೆ ತಿಳಿದಂಗಾಯಿತು, ಕಿತ್ತೂರಿಗೆ ಒಂದು ಕೋಟೆಗೆ ಬರುವಂತಹ ಅತಿಥಿಗಳು ತುಂಬ ಇದ್ದರು ಅನ್ನುವಂಥದ್ದು ತಿಳಿದು ಬರ್ತದೆ. ಅದರ ಜೊತೆಗೆ ಹೊಂದಿಕೊಂಡೇ ಇರುವಂತಹ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹ ಒಂದು ದೇವರ ಕೋಣೆಯನ್ನು ಕೂಡ ನೀವು ಇಲ್ಲಿ ನೋಡಬಹುದು. ರಾಜ ಮನೆತನದ ಒಂದು ದೇವರ ಕೋಣೆ, ಅದರ ಹತ್ತಿರಕ್ಕೆ ಹೊಂದಿಕೊಂಡು ಇರುವಂತಹ ಆ ಒಂದು ಆ ಬಾವಿ, ಆ ಬಾವಿಯಲ್ಲಿ ನೀರು ತೆಗೆದುಕೊಂಡು ಪೂಜೆಯನ್ನು ಮಾಡ್ತಾ ಇದ್ದರು ಅನ್ನುವಂಥದ್ದು. ಈ ಬಾವಿ ದೇವರ ಮನೆಗೂ ಮತ್ತು ಅಡಿಗೆ ಕೋಣೆಗೂ ಕೂಡ ಹೋಗುವ ಒಂದು ನಟ್ಟ ನಡುವೆ ಇಟ್ಟಿದ್ದಾರೆ. ಅಂದರೆ ಎರಡಕ್ಕೂ ಕೂಡ ಅವರು ನೀರನ್ನು ಒಂದು ರೀತಿಯಲ್ಲಿ ಒಂದೇ ಜಾಗದಿಂದ ಉಪಯೋಗ ಮಾಡ್ತಾ ಇದ್ದರಂತೆ. ಹೊರಗಡೆ ಒಂದು ಬಾವಿ ಮತ್ತು ಒಳಗಡೆ ಒಂದು ಬಾವಿ. ಅಡುಗೆ ಕೋಣೆ ಹತ್ಕೊಂಡೆ ಇದು ಅಡುಗೆ ಕೋಣೆ ನೋಡಿ ಆ ಕಮಾನುಗಳನ್ನು. ಇದು ಅಡುಗೆ ಮನೆಗೆ ಹೊಂದಿಕೊಂಡೇ ಇರುವಂಥ ಒಂದು ಬಾವಿ, ಬಹುಶಃ ಅಡುಗೆಗೆ ಬಳಸುವ ನೀರಿದು. ಅದರ ಮುಂದ್ಗಡೆ ಬಂದರೆ ಅಲ್ಲಿಯೇ ಒಂದು ಊಟದ ಮನೆಯ ವ್ಯವಸ್ಥೆ ಕೂಡ ಇತ್ತು. ಅಂದರೆ ರಾಜ ಮನೆತನದವರು ಅಡುಗೆ ಮನೆಯಿಂದ ಸ್ವಲ್ಪ ದೂರದಲ್ಲಿ ಬಂದು ಆ ಊಟವನ್ನು ಮಾಡುವಂಥ ವ್ಯವಸ್ಥೆ.
ಹಾಗೆ ಹೊರಗಡೆ ಬಂದ ತಕ್ಷಣ ಒಂದು ವಿಹಾರಕ್ಕೆ ಇರುವಂತಹ ಒಂದು ಗಾರ್ಡನ್ ಥರ ಇರುತ್ತೆ. ಇಲ್ಲೊಂದು ಬಂದರೆ ಒಂದು ಗುಪ್ತ ಬಾವಿ ಕೂಡ ಇದೆ. ಯಾಕಂದರೆ ರಾಜ ಮನೆತನದವರು ಒಂದು ಗುಪ್ತ ಬಾವಿಯನ್ನು ಕೂಡ ಇಟ್ಕೊಂಡಿದ್ರು ಈ ವ್ಯವಸ್ಥೆ. ಹಾಗೆ ಮುಂದ್ಗಡೆ ಬಂದರೆ ಅಲ್ಲಿ ಎಲ್ಲ ಅತಿಥಿಗಳಿಗಾಗಿರ್ಬೋದು ಅಥವಾ ಬಹಳಷ್ಟು ಜನರು ಸೇರಿಕೊಂಡು ಮಾಡುವಂತಹ ಸ್ನಾನಗೃಹಗಳು ಬರ್ತಾ ಇವೆ. ಅದಕ್ಕಾಗಿ ಒಂದು ಈ ಬಾವಿ ವ್ಯವಸ್ಥೆ ಇತ್ತೋ ಏನೋ ಗೊತ್ತಿಲ್ಲ. ಇದು ಒಂದು ವಿಹಾರ ಮಾಡುತ್ತಿರುವಂಥ ಒಂದು ತೋಟ ಅಂತ ಹೇಳ್ಬೋದು, ಗಾರ್ಡನ್. ಅಲ್ಲಿ ಮುಂದ್ಗಡೆ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಅವೆಲ್ಲ ಸ್ನಾನ ಮಾಡುವಂತಹದ್ದು. ಇದು ಅರಮನೆಯಲ್ಲಿ ಜಲಕ್ರೀಡೆಗೆ ಮಾಡಿರುವಂಥ ಈಜುಕೊಳದ ವ್ಯವಸ್ಥೆ.
ಅರಮನೆಯ ಈಜುಕೊಳದಿಂದ ಸ್ವಲ್ಪ ಮುಂದೆ ಬಂದರೆ
ಒನ್ ಪಾಯಿಂಟ್ ಫೈವ್ ವ್ಯಾಸದ ಕಬ್ಬಿಣದ ಕೊಳವೆ ಇರುವಂಥ ಒಂದು ಮೂಲಕ ಆ ಧ್ರುವ ನಕ್ಷತ್ರವನ್ನು ನೋಡುವಂಥ ಒಂದು ಧ್ರುವ ನಕ್ಷತ್ರ ವೀಕ್ಷಣಾಲಯ ಕೂಡ ಈ ಒಂದು ಕೋಟೆಯಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಇದನ್ನು ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಹಾಗೆ ಮುಂದೆ ಬಂದುಬಿಟ್ರೆ ದರ್ಬಾರ್ ಹಾಲನ್ನು ಕೂಡ ನೀವು ನೋಡ್ಬೋದು. ನೋಡಿ, ಎಷ್ಟೊಂದು ದೊಡ್ಡದಾಗಿರುವಂಥ ವಿಸ್ತಾರವಾಗಿರುವಂತಹ ದರ್ಬಾರ್ ಹಾಲ್. ಇಲ್ಲಿ ಒಂದು ರಾಜಮನೆತನದ ರಾಜರುಗಳು ತಮ್ಮ ಒಂದು ದರ್ಬಾರ್ ನಡೆಸ್ತಾ ಇದ್ದರು. ಅಂದರೆ ಇಲ್ಲಿ ಸಾರ್ವಜನಿಕರಿಗಾಗಿರ್ಬೋದು, ನಾಗರಿಕರಿಗಾಗಿ ನ್ಯಾಯವನ್ನು ಕೊಡುವಂತಹ ಒಂದು ದರ್ಬಾರ್ ಹಾಲನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಿ.
ಬನ್ನೀಗ ನಾವೆಲ್ಲರೂ ಒಂದು ಗ್ರಾಮದೇವಿ ದೇವಸ್ಥಾನವನ್ನು ನೋಡೋಣ. ಅಂದರೆ ರಾಜಮನೆತನದವರು ಇಲ್ಲಿ ಭಕ್ತಿ ಭಾವದಿಂದ ಪೂಜೆಯನ್ನು ಮಾಡ್ತಾಯಿದ್ರು ಅಂತ. ಹೊರಗಿನಿಂದ ಕಿತ್ತೂರು ಕೋಟೆ.